ನಾಡಪ್ರಭು ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯುತ್ಸವದ ಅಂಗವಾಗಿ ನನ್ನ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ಕರ್ ವಿಜ ಕರ್ನಾಟಕ ವಿಜಯ ಸೇನೆ ಅಧ್ಯಕ್ಷ ಆಗಿರ್ತಕ್ಕಂಥ ದೀಪಕ್ ಅವರ ನೇತೃತ್ವದಲ್ಲಿ ಮಹೇಶ್ ಅವರು ಮತ್ತು ಅವರೆಲ್ಲ ತಂಡದವರು ಇವತ್ತು ಈ ವಿಜಯನಗರದ ಹೆಬ್ಬಾಗಿಲು ಅಂತ ಕರ್ಸ್ಕೊಳ್ಳುವಂಥ, ಡಾಕ್ಟರ್ ರಾಜ್ಕುಮಾರ್ ಅವರ ಹೆಬ್ಬಾಗಿಲು ಅಂತ ಕರ್ಸ್ಕೊಳ್ಳುವಂಥ ಈ ಒಂದು ಭಾಗದಲ್ಲಿ ಅವರ ಜನ್ಮದಿನೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಸಾವಿರದ ಐನೂರ ಮೂವತ್ತೊಂದರಲ್ಲಿ ಅಚ್ಯುತರಾಯರು ಜಕ್ಕರಾಯರ ಶಿಫಾರಸಿನ ಮೇರೆಗೆ ಹನ್ನೆರಡು ಹೋಬಳಿಗಳಷ್ಟು ಜಾಗವನ್ನು ಜಾಗೀರಾಗಿ ಕೊಟ್ಟು ಐವತ್ತು ಸಾವಿರ ಪಗೋಡಗಳನ್ನು ನಗರ ನಿರ್ಮಾಣಕ್ಕೆ ಅಂತ ಕೊಟ್ಟ ನಂತರ ಅತ್ಯಂತ ವೈಜ್ಞಾನಿಕವಾಗಿ ಸಮುದ್ರ ಮಟ್ಟಕ್ಕಿಂತಲೂ ಮೂರು ಸಾವಿರದ ಎಂಟುನೂರು ಅಡಿಗಳಷ್ಟು ಎತ್ತರದ ಪ್ರದೇಶದಲ್ಲಿ ಯಾವುದೇ ಪ್ರಾಕೃತಿಕ ವಿಕೋಪಗಳಿಗೆ ತುತ್ತಾಗದಿರೋ ಒಂದು ಸ್ಥಳವನ್ನು ಗುರುತಿಸಿ ಸಾವಿರದ ಐನೂರ ಮೂವತ್ತೇಳರಲ್ಲಿ ಕೆಂಪೇಗೌಡರು ಈ ನಗರವನ್ನು ನಿರ್ಮಾಣ ಮಾಡಿದ್ದಾರೆ. ವಿಶ್ವದ ಬೇರೆ ಯಾವುದೇ ಭಾಗದಲ್ಲೂ ನಿರ್ಮಾಣ ಆಗದಿರ್ತಕ್ಕಂಥ ನಗರಗಳ ನಗರ ಅಂತ ಒಂದು ಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಬೆಂಗಳೂರು ಮಹಾನಗರ ಸಾವಿರದ ಐನೂರ ಮೂವತ್ತೇಳರಲ್ಲೇ ಐವತ್ಮೂರು ಬೇರೆ ಬೇರೆ ಕಸುಬುಗಳನ್ನು ಮಾಡ್ತಾ ಇರ್ತಕ್ಕಂಥ ಕಸುಬುದಾರರಿಗೆ ಐವತ್ಮೂರು ಪೇಟೆಗಳನ್ನು ನಿರ್ಮಾಣ ಮಾಡೋದ್ರ ಜೊತೆಗೆ ಇಡೀ ವಿಶ್ವದಲ್ಲೇ ಅತ್ಯಂತ ವೈಜ್ಞಾನಿಕವಾಗಿ ನಿರ್ಮಾಣ ಮಾಡಿದಂಥ ಮೊಟ್ಟ ಮೊದಲ ಬದಲಾ ಬಡಾವಣೆ ಅಂತ ಹೇಳಿ ಇವತ್ತೇನು ಕೆಂಪಾಪುರ ಅಗ್ರಹಾರ ಅಂತ ಕರಿತೀವಿ. ಅವರ ತಾಯಿಯವರ ಹೆಸರಲ್ಲಿದ್ದಂಥ ಕೆಂಪಾಪುರ ಅಗ್ರಹಾರ, ಅದಕ್ಕೆ ಮುಂಚೆ ಅದು ಮಿಡಿಸಾಗರ ಅನ್ನೋ ಗ್ರಾಮ ಇತ್ತು. ಆ ಅಂತ ಕೆಂಪಾಪುರ ಅಗ್ರಹಾರವನ್ನು ನಿರ್ಮಾಣ ಮಾಡೋದ್ರ ಮೂಲಕ ಇಡೀ ವಿಶ್ವಕ್ಕೆ ಒಂದು ಅತ್ಯುತ್ತಮ ಬಡಾವಣೆಯನ್ನ ಮಾಡಲಿಕ್ಕೆ ಮೇಲ್ಪಂಕ್ತಿಯನ್ನು ಹಾಕಿಕೊಟ್ಟಂತ ಅವರ ತಾಯಿಯವರ ಹೆಸರಿನಲ್ಲಿ ಕೆಂಪಾಂಬುದಿ ಕೆರೆಯನ್ನ, ಅವರ ಶ್ರೀಮತಿಯವರ ಹೆಸರಲ್ಲಿ ಚೆನ್ನಮ್ಮನ ಕೆರೆಯನ್ನ, ಧರ್ಮದ ಹೆಸರಲ್ಲಿ ಧರ್ಮಾಂಬುದಿ ಕೆರೆಯನ್ನ, ಈ ರೀತಿ ಅವರು ನಲವತ್ತೊಂದು ಕೆರೆಗಳನ್ನು ನಿರ್ಮಾಣ ಮಾಡೋದ್ರ ಮೂಲಕ ಅತ್ಯಂತ ವೈಜ್ಞಾನಿಕವಾಗಿ ರಾಜಕಾಲುವೆಗಳನ್ನು ಒಂದು ಕೆರೆಗಳಿಂದ ಇನ್ನೊಂದು ಕೆರೆಗೆ ನಿರ್ಮಾಣ ಮಾಡೋದ್ರ ಮೂಲಕ ನಗರ ನಿರ್ಮಾಣ ಹೇಗೆ ಮಾಡಬೇಕು ಅನ್ನೋ ಒಂದು ದಾರಿಯನ್ನ ವಿಶ್ವದ ಆಧುನಿಕ ವಿಶ್ವಕ್ಕೆ, ಈಗಿನ ವಿಶ್ವಕ್ಕೆ ತೋರಿಸ್ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ಚೇತನ ಅಂತ ಒಬ್ಬ ಪುಣ್ಯಾತ್ಮನ ಜನ್ಮದಿನೋತ್ಸವದ ಪ್ರಯುಕ್ತ ಇವತ್ತು ನನ್ನ ಆತ್ಮೀಯ ಸಹೋದರರಾಗಿರ್ತಕ್ಕಂಥ ದೀಪಕ್ ಅವರು, ಮಹೇಶ್ ಅವರು, ಅವರೆಲ್ಲ ಸ್ನೇಹಿತರು ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಕೆಂಪೇಗೌಡರ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಇರಲಿ, ತಾಯಿ ಭುವನೇಶ್ವರಿ ಆಶೀರ್ವಾದ ಅವ್ರ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ಮತ್ತಷ್ಟು ಕೆಂಪೇಗೌಡರ ನೆನಪಿನಲ್ಲಿ ಇನ್ನಷ್ಟು ಕಾರ್ಯಕ್ರಮಗಳನ್ನು ಮಾಡುವಂಥ ಪ್ರೇರೇಪಣೆ ಅವರಿಗೆ ಸಿಗಲಿ ಅಂತ ಹೇಳಿ ನಾನು ಆಶಿಸ್ತಾ ನನ್ನ ಮಾತು ಮುಗಿಸ್ತೀನಿ.